ಅನುಭವದಿಂದ ಪಡೆದ ಜ್ಞಾನ ಸಕಲ ಜ್ಞಾನಗಳಲ್ಲಿಯೂ ಶ್ರೇಷ್ಠವಾದುದು. ಎಲ್ಲವೂ ಬೇರೊಬ್ಬರ ತಪ್ಪು ಎಂದು ಭಾವಿಸಿದರೆ ಬಳಲುವುದು ಖಚಿತ. ನಮ್ಮೆಲ್ಲ ಸುಖ ದುಃಖಗಳಿಗೂ ನಾವೇ ಕಾರಣಕರ್ತರು ಎಂಬುದನ್ನು ಅರಿತುಕೊಂಡಾಗ ಶಾಂತಿ ಹಾಗೂ ಸಂತಸವನ್ನು ಕಂಡುಕೊಳ್ಳುತ್ತೇವೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ನಂಬಿಕೆಗಳ ಸ್ವರೂಪವನ್ನು ಬದಲಾಯಿಸುವ ಮೂಲಕ ತನ್ನ ಆರ್ಥಿಕ ಸ್ಥಿತಿ ಮತ್ತು ವಾಸ್ತವಗಳನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿರುತ್ತಾನೆ. ತಪ್ಪು ನಿಮ್ಮ ಅನುಭವವನ್ನು ಹೆಚ್ಚಿಸುತ್ತದೆ ಮತ್ತು ಆ ಅನುಭವ ನಿಮ್ಮ ತಪ್ಪುಗಳನ್ನು ಕಡಿಮೆ ಮಾಡುತ್ತೆ. ಸ್ವತಃ ನೋವಿನ ಅನುಭವ ಆಗುವವರೆಗೂ ಇತರರ ನೋವು ನಮಗೆ ಅರ್ಥ ಆಗುವುದಿಲ್ಲ. ಯಾರೇ ಆಗಿರಲಿ, ಯಾವುದರಲ್ಲಿ ಆಗಿರಲಿ, ಪಂಡಿತರು ಸಹ ಒಂದು ಕಾಲದಲ್ಲಿ ಕಲಿಯುವವರೇ ಆಗಿದ್ದಾರೆ. ನಮ್ಮ ಜೀವನದ ಕರಾಳ ಕ್ಷಣದಲ್ಲಿ ನಾವು ಬೆಳಕಿನತ್ತ ಹೆಚ್ಚು ಗಮನಹರಿಸಬೇಕು. ನೀವು ಏನು ಮಾಡಬೇಕೆಂದು ನಿಮ್ಮ ಹೃದಯದಿಂದ ನಿರ್ಧರಿಸಿ, ಅದನ್ನು ಸಾಧ್ಯವಾಗಿಸುವ ದಾರಿಯನ್ನು ತಲೆಯಿಂದ ನಿರ್ಧರಿಸಿ. ಜೀವನದಲ್ಲಿ ಮುಂದುವರಿಯಲು ಎಂತಹುದೇ ಪರಿಸ್ಥಿತಿಗಳಲ್ಲಿ ಶಾಂತವಾಗಿರಲು ಕಲಿಯಬೇಕು. ಮೇಲಿಳಿದ ಚಕ್ರ ಕೆಳಗಿಳಿದೇ ಇಳಿಯುತ್ತೆ. ತಾಳ್ಮೆಯಿಂದ ನಿಮ್ಮ ಸಮಯಕ್ಕಾಗಿ ಕಾಯಿರಿ, ಆತುರ ಪಡಬೇಡಿ. ನಮ್ಮ ಹಿತ ಹಾಗೂ ಮನಃಶಾಂತಿಗಾಗಿ ನಮ್ಮ ಹಾಗೂ ಬೇರೆಯವರ ತಪ್ಪನ್ನು ಸಹ ನಾವು ಕ್ಷಮಿಸಬೇಕಾಗುತ್ತದೆ. ನೀವು ಯಶಸ್ಸನ್ನು ಸಾಧಿಸಲು ಬಯಸಿದರೆ ಸವಾಲುಗಳನ್ನು ಎದುರಿಸಲು ಸಿದ್ಧರಾಗಿರಿ. ನಿಮ್ಮ ದಾರಿಯಲ್ಲಿ ಯಾರಾದರೂ ಗುಂಡಿ ತೋಡಿದರೆ ಚಿಂತಿಸಬೇಡಿ, ಯಾಕೆಂದರೆ ಅದೇ ನಿಮಗೆ ಅಲ್ಲಿ ಜಿಗಿಯುವುದನ್ನು ಕಲಿಸಿಕೊಡುತ್ತೆ. ಪರಿಸ್ಥಿತಿ ಕೆಸರಿನಂತಿದ್ದರೂ ಚಿಂತೆ ಬೇಡ, ಮನಸ್ಸು ಗಟ್ಟಿ ಇದ್ದರೆ ಆ ಕೆಸರಲ್ಲಿ ಕಮಲ ಹುಟ್ಟಿಸಬಹುದು. ಜೀವನದಲ್ಲಿ ಹೆಚ್ಚು ಸ್ನೇಹ ಸಂಬಂಧಗಳನ್ನು ಹೊಂದುವ ಅಗತ್ಯವಿಲ್ಲ, ಇರುವ ಸಂಬಂಧಗಳನ್ನು ಜೀವಂತವಾಗಿ ಉಳಿಸಿಕೊಂಡರೆ ಸಾಕು. ಜಗತ್ತಿನಲ್ಲಿ ಸಮಸ್ಯೆಗಳಿಲ್ಲದ ವ್ಯಕ್ತಿ ಇಲ್ಲ ಮತ್ತು ಪರಿಹಾರವಿಲ್ಲದ ಯಾವುದೇ ಸಮಸ್ಯೆ ಇಲ್ಲ. ನಿಮಗೆ ಬೇಕಾದುದನ್ನು ಗಳಿಸಲು ಕೆಲಸ ಮಾಡುವಾಗ ನಿಮ್ಮ ಬಳಿ ಇರುವುದರಲ್ಲಿ ಸಂತೋಷವಾಗಿರುವುದನ್ನು ಕಲಿಯಿರಿ. ವಿರಾಮ ಪಡೆದು ಪುನರಾಗಮಿಸುವುದು ಹಿಂಜರಿಯುವುದಕ್ಕಿಂತ ಉತ್ತಮವಾದದ್ದು. ಸಂತಸದಿಂದಿರಲು ಕಾರಣಗಳನ್ನು ಹುಡುಕದಿರಿ, ಸಂತಸದಿಂದ ಇರುವುದು ನಿಮ್ಮ ಆಯ್ಕೆಯಾಗಿರಬೇಕು. ಪ್ರತಿ ಗೆಲುವನ್ನು ಆಚರಿಸಿ, ಅದು ಎಷ್ಟು ಸಣ್ಣ ಪುಟ್ಟ ಗೆಲುವಾಗಿದ್ದರೂ ಸರಿಯೇ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಸ್ವಲ್ಪವಾದರೂ ಇಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಲೈಕ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ. ಧನ್ಯವಾದಗಳು.